ಭಾನುವಾರ ಭಾನುವಾರ ಸೌದೆಗೆ ಅಂತ ಹೋಗ್ತಾಯಿದ್ವಿ. ಸೌದೆಗೆ ಹೋಗ್ಬೇಕಾದ್ರೆ ಈ ಚಪ್ ರೊಟ್ಟಿ ಕಾಯಿ ಚಟ್ನಿ ಎಲ್ಲ ಮನೆಯಿಂದ ಕಟ್ಕೊಡೋರು. ನಾವೇನು ಸೌದೆ ಕಟ್ಕೊಂಬರ್ಬೇಕಂತ ಹೋಗ್ತಿರ್ಲಿಲ್ಲ. ಸೌದೆ ಸ್ವಲ್ಪ ತರೋದು, ಆಟ ಆಡ್ಕೊಂಡು ಬರೋದು. ನಾನು ಗೌಡ್ರಿಗೆ ಏನಪ್ಪ ಇಷ್ಟ ಅಂದರೆ ಅಲ್ಲಿ ಹೋಗ್ಬೇಕು, ಒಳ್ಳೆ ಒಳ್ಳೆ ಖುಷಿ ಇರೋದು ಅವರಿಗೆ. ನಾವೆಲ್ಲ ಹೋಗದೆ ಆಟ ಆಡ್ಕೊಂಡು ಇದೆಲ್ಲ ಮಾಡ್ಕೊಂಬರ್ತಿದ್ವಿ, ಹಂಗಾಗಿ ಹೋಗ್ತಾಯಿದ್ವಿ. ಆಮೇಲೆ ಹೋದಾಗ ಅಲ್ಲಿ ನಾವೆಲ್ಲ ಸೌದೆ ಕಟ್ಟಿ ಕೆಟ್ಟಿ ತೆಕ್ಕೆ ತೆಕ್ಕೆ ಹಾಕ್ತಿದ್ರೆ ಇವರು ಕಟ್ತಾಯಿರಿ, ನೀವು ಕಡೀರಿ, ನನಗೊಂಚೂರು ಕಡೀರಿ, ನಾನು ಇಲ್ಲಿ ಕಲ್ ಮೇಲೆ ನಿಂತ್ಕೊಂಡ್ಬಿಡ್ತೀನಿ ಅಂತ ನಿಂತ್ಕೊಂಡ್ಬಿಡೋರು. ಕಲ್ ಮೇಲೆ ಕಲ್ ಮೇಲೆ ನಿಂತ್ಕೊಡು, ಹಲೋ ಯಾಕ್ರಿ ಒಂದು ನಿಮಿಷ ಭಾಷಣ ಮಾಡ್ತೀನಿ ತಡೀರೋ ಅನ್ನೋರು. ಆವಾಗ ಏನು ಭಾಷಣ ಮಾಡೋಕ್ಕೆ ಮುಂದೆ ಇದಾಗ್ಬಿಡ್ತೀರ, ಇಳಿಯ ಬಾ ತಡಿಯೋ ಒಂದಿನ ಅಲ್ಲ ಒಂದಿನ ಅಂತ ಹೇಳೋರು. ಆಮೇಲೆ ನಾನು ಹಲೋ ಮಾನವರೇ ಮಹಿಳೆಯರೇ ಈ ಥರ ಭಾಷಣ ಮಾಡೋರು.
ಹೈಸ್ಕೂಲಿಗೆ ಬಂದಮೇಲಂತೂ ಅವನ ಕಾರ್ಯಚಟುವಟಿಕೆಗಳು ಭಾಳ ಹೆಚ್ಚಾಯಿತು. ಯಾಕೆಂದರೆ ಎಂಬತ್ತೊಂದು ಎಂಬತ್ತೆರಡರಲ್ಲಿ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅಂತೇಳಿ ತಿರುಪತಿಲಿ ಮಾಡ್ದ. ಅವನು ಅಧ್ಯಕ್ಷ, ನಾನು ಉಪಾಧ್ಯಕ್ಷ, ನಮ್ಮ ಇನ್ನೊಬ್ಬ classmate ಯೋಗೀಶ ಅಂತೇಳಿ ಕಾರ್ಯದರ್ಶಿ ಅವನು. ಅವತ್ತಿನ ಕಾಲದಲ್ಲೇ ಕನ್ನಡದ ಬಗ್ಗೆ ಭಾಳ ಹೋರಾಟ ಮಾಡ್ತಾಯಿದ್ದ ಅವನು. ರಾಜ್ಕುಮಾರ್ ಫಿಲಮ್ ರಿಲೀಸ್ ಆದರೆ ನಾನು ಅವನು ಸೈಕಲ್ ತಗೊಂಡು ತಿಪ್ಟೂರ್ಗೆ ಹೋಗ್ತಾಯಿದ್ವಿ ಫಿಲಮ್ ನೋಡೋಕ್ಕೆ ಅಂತೇಳಿ. ಅಷ್ಟು ಅಭಿಮಾನ ಅವನಿಗೆ. ಹೋದರೆ ಎರಡೆರಡು ಸರಿ ಒಂದೇ ಫಿಲಮ್ ಎರಡೆರಡು ಸರಿ ನೋಡ್ಕೊಂಡು ಬರ್ತಾಯಿದ್ವಿ. ಅವತ್ತು ಹೈಸ್ಕೂಲ್ನಲ್ಲಿ ಓದ್ಬೇಕಾದ್ರೆ ಎಸ್ ಎಲ್ ಸಿಲಿ ಒಬ್ಬ ಯೋಗೀಶ ಅಂತೇಳಿ ಬ್ರಾಹ್ಮಣ ಹುಡುಗ, ಅವನು ನಮ್ಮ classmate. ಅವ್ರಿಗೆ ಫೀಸ್ ಕಟ್ಟೋಕ್ಕೂ ಇರಲಿಲ್ಲ ಅವತ್ತು. ಅದನ್ನು ನನಗೆ ಹೇಳಿ, ನಾನು ಫೀಸ್ ಕಟ್ತೀನಿ, ನೀನು ಯೂನಿಫಾರ್ಮ್ ಹೊಲ್ಸು ಅಂತೇಳಿ ಅವತ್ತಿನ ಕಾಲದಲ್ಲೇ ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕು ಅಂತ ಧ್ಯೇಯೋದ್ದೇಶ ಇಟ್ಕೊಂಡಿದ್ದನು ಅವನು.
ರಾಜ್ಕುಮಾರ್ ಫಿಲಮ್ ಹಾಕಿದಾಗ ಅವರು ಅವ್ರ ತಂದೆ ಬುಕ್ಕಿಗೆ ದುಡ್ಡು ಕೊಟ್ಟರೆ ಅದನ್ನು ಬುಕ್ ತೊಗೊಂಡ್ದಲ್ಲ, ಅದೇ ಹೂವಿನ ಹಾರ ತೊಗೊಂಡು ಬಂದು ಆ ಸಾಧನ ಟಾಕೀಸಲ್ಲಿ ಫಿಲಮಿಗೆ ಹಾಕಿ ನಾನು ಒಂದು ಜಗಳ ಆಡ್ತಿದ್ದೆ. ಆ ರಾಜ್ಕುಮಾರ್ಗೆ ಹೂವಿನ ಹಾರ ಹಾಕ್ತೀಯಾ, ಇಲ್ಲಿ ಟೀಚರ್ಸ್ ಕೈಲಿ ಒದೆ ತಿಂತೀಯ, ನೀನು ಏನು ನೀನು ನಿನ್ಗೆ ಬುದ್ಧಿ ಇಲ್ವಲ್ಲ ನಿನಗೆ ಅಂತ. ಇದೇ ಕನ್ನಡಕ್ಕೋಸ್ಕರ ಹೋರಾಡಿ ಇಷ್ಟು ಮೇಲಕ್ಕಾಗ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಅವರಿಂದ ನನಗೆ ಒಂದು ಗೌರವ ಮರ್ಯಾದೆ ಇನ್ನೂ ನಂದು ಇರೋದ್ರಲ್ಲಿ ಇನ್ನೂ ಹೆಚ್ಚಾಗಿದೆ.